ಅದನ್ನು ತಿಳಿಸೋಕ್ಕೆ ಇವತ್ತು ಒಂದು ಕಾರ್ಯಕ್ರಮ. ಒಕ್ಕಲಿಗರ ಕುಲಬಾಂಧವರಿಗೂ ಮತ್ತು ನಮ್ಮ ಇಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ನಮ್ಮ ಮಹಿಳಾ ಒಕ್ಕಲಿಗರ ಕುಲಬಾಂಧವರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಈ ಕಾರ್ಯಕ್ರಮ ಮಾಡಬೇಕಂದ್ರೆ, ಮೊನ್ನೆ ಕೋಲಾರಲ್ಲಿ ಸ್ವಾಮೀಜಿ ಕರೆಸಿದಾಗ, ಸ್ವಾಮೀಜಿ ಕರೆದಾಗ ಅಲ್ಲಿ ವಿವರಣೆಗೆ ತಿಳಿಸುವಾಗ ಸುಮಾರು ಒಂದು 150ರಿಂದ 200 ನಮ್ಮ ಕುಲಬಾಂಧವರು ಹೋಗಿದ್ದೆವು. ಅಲ್ಲಿ ಯಾವ ಥರ ನಡಿಬೇಕು, ಯಾವ ಥರ ನೀವು ಸಮೀಕ್ಷೆ ಮಾಡಬೇಕು ಅಂತೇಳಿ ನಮಗೆ ತಿಳಿಸ್ಕೊಟ್ರು. ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ನಮ್ಮ ನಾಯಕರು, ಕುಲಬ ನಾಯಕರು ಎಲ್ಲೋ ನಾವು 18ನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಸುಮಾರು 1,000 ಕುಲಬಾಂಧವರು ಬಂದು, 1,000 ಕುಲಬಾಂಧವರು ಬಂದಾಗ ಇವತ್ತು ನಾವು 150 ಜನ ಹೋಗಿ ಬಂದಾಗ ಇವತ್ತು 1,000 1,050 ಜನ ನಮ್ಮ ಕುಲಬಾಂಧವರು ಬಂದಿದ್ದಾರೆ. ಅದೇ 1,000 1,050 ಕುಲಬಾಂಧವರು ಸುಮಾರು 65ರಿಂದ 70 ಸಾವಿರ ನಮ್ಮ ಕುಲಬಾಂಧವರಿಗೆ ನೀವು ಇಲ್ಲಿಂದ ಎತ್ಕೊಂಡು ಹೋಗಿ ತಿಳಿಸ್ತೀರಿ. ಏನಂತೆ, ಈ ಸಮೀಕ್ಷೆ ಹೆಂಗೆ ನಡಿಬೇಕು, ಯಾವ ಥರ ನಡಿಬೇಕು, ಯಾವ ಥರ ಬರ್ಸ್ಬೇಕು ನಾವು ಅಂತ. ಇವತ್ತು ನಮ್ಮ ಜಾತಿ ಒಕ್ಕಲಿಗ, ಉಪಜಾತಿ ಒಕ್ಕಲಿಗ ಅಂತ ಅದೇ ಬರ್ಸ್ಬೇಕು. ನಮ್ಮ ಕೈಯಲ್ಲಿ ನಮ್ಮ ಮನೆಯಲ್ಲಿ ಏನಿದ್ರೆ ಅದೇ ಬರ್ಸ್ಬೇಕು. ನಾವು ಸಾಲ ಇದ್ದೀವಿ ಅಂದರೆ ಸಾಲನೇ ಬರ್ಸ್ಬೇಕು, ಏನು ಪದಕ್ಕೇನಿಲ್ಲ. ನಮ್ಗೇನು ಅಷ್ಟ ಇಷ್ಟ ಇದೆ ಅಂದರೆ ಅಷ್ಟು ಬರ್ಸ್ಬೇಕು. ನಮ್ಗೆ ಯಾವ್ದು ಇದೆಯೋ ಇನ್ಕಮ್ ಏನಿದೆ ಅದು ಬರ್ಸ್ಬೇಕು. ಓದಿನಲ್ಲೂ ಅಷ್ಟೇ, ಇವಾಗ ವೆಂಕಟೇಶ್ ಸರ್ ಹೇಳಿದ್ರು, ನಾವು ಫೈಲ್ ಆಗಿದ್ರು ಪಾಸ್ ಆಗಿದೆ ಅಂತ ಬರ್ಸ್ಬಾರ್ದು, ಫೈಲ್ ಅಂತ ಬರ್ಸ್ಬೇಕು. ನಾವು ಎಷ್ಟುವರೆಗೂ ನಾವು ಎಜುಕೇಷನ್ ಮಾಡೋದು ಅಷ್ಟೇ ಬರಬೇಕು. ಉದಾಹರಣೆಗೆ ಒಂದು ನಮ್ಮ ತಾಲೂಕು ತಗೊಳ್ರೆ, ಇವಾಗ ಆಲಂಗೂರು ಶಿವಣ್ಣವ್ರದ್ದು ಒಂದು ಇದು ತಗೊಳ್ಳೋಣ, ಜೋಡಿದಾರರು ಅಂತ ಇದ್ರು. ಜೋಡಿದಾರ ಅಂತಂದರೆ ಅವ್ರ ತಾತ 150 ಎಕರೆ ಇತ್ತು, ಅವ್ರಿಗೆ 4 ಮಕ್ಕಳು, ಅವ್ರಿಗೆ 40 ಮಕ್ಕಳು, ಅವ್ರು ಲಾಸ್ಟಲ್ಲಿ ಬಂದಿರೋ 10 ಎಕರೆ ಯಾರಿಗೆ? ಶಿವಣ್ಣವ್ರಿಗೆ. ನಾವೇನು ಮಾಡ್ತೀವಿ, ನಮ್ಮ ತಾತನಿಗೆ 150 ಎಕರೆ, ನನಗೂ 150 ಎಕರೆ, ನನ್ನ ಮಗನಿಗೂ 150 ಎಕರೆ ಅಂತ ಬರ್ಸ್ತಾ ಇದ್ದೀವಿ. ಯಾಕಂದ್ರೆ ನಮ್ಮದೇ ಅಲ್ಲ, ನಮ್ಮ ತಾತದೇ ಅಲ್ವಾ ಅದು. ಅಂದರೆ ಡಿವೈಡ್ ಆಗೋದು ಯಾರು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು. ಸಾಲ ಇದ್ರೆ ಸಾಲ ಬರ್ಸೋಣ, ಏನಿಲ್ಲ. ನಮ್ಮ ಮನೇಲಿ ಏನಿದೆ, ಒಂದು ಕುರಿಗಳಿದ್ರೆ ಕುರಿಗಳು ಬರ್ಸೋಣ, ಏನು ಆ ಕುಲಿ ಇದು ಮಾಡತ್ತ ವ್ಯವಸಾಯ ಮಾಡೋರು ನಾವು ಥರ ಎಜುಕೇಷನ್ನು ಇವತ್ತು ಯಾವ ಥರ ನಾವು ನಮ್ಮದು ಇದೆಯೋ ಅದೇ ಥರ ಸಮೀಕ್ಷೆಯಲ್ಲಿ ಬರ್ಸ್ಬೇಕು. ಮುಖ್ಯವಾಗಿ ನಮ್ಮ ಯುವಕರು ಮತ್ತು ಮಹಿಳೆಯರು ಮುಖ್ಯವಾಗಿ ಸಮೀಕ್ಷೆಗೆ ಬಂದಾಗ ಜೊತೆಯಲ್ಲಿದ್ದು ಅವ್ರ ಮನೆಗಳಿಗೆ ಹೋಗಿ ಈ ಥರ ಈ ಥರ ಬರ್ಸ್ಬೇಕು ಅಂತ ನಾವು ಯಾರು ಹೋಗ್ಲಿಲ್ಲ ಅಂದ್ರೆ ಅವ್ರು ಬರ್ಕೊಂಡು ಹೋಗ್ತಾರೆ. ಆದರೆ ನಮ್ಮ ಜೊತೆಯಲ್ಲಿ ನಾವಿದ್ರೆ ಅವ್ರೇನು ಬರೆಯೋಕ್ಕಾಗಲ್ಲ. ಓನ್ಲಿ ಒಕ್ಕಲಿಗ ಅಂದರೆ ಅವ್ರು ಬರ್ಸ್ತೀವಿ ನಾವು, ಬೇರೆ ಯಾವುದು ಬರ್ಸೋಕ್ಕಲ್ಲ. ಅವಾಗ ಏನು ಹೇಳ್ತಾರೆ, మేము ಅದೇ మేము ಇದೆ ಅಂತ ಹೇಳ್ತಾರೆ. ಅದೆಲ್ಲ ಬೇಡ.
ಅದಕ್ಕೋಸ್ಕರ ನಮ್ಮ ಯುವಕರಲ್ಲಿ ನಾವು ದೊಡ್ಡ ಒಂದು ಸಮೀಕ್ಷೆಯಲ್ಲಿ ನಡಿಬೇಕಂದ್ರೆ ನಿಮ್ಮೆಲ್ಲರ ಒಂದು ಇದಿರಬೇಕು. ಅದೇ ರೀತಿ ನಮ್ಮ ಮಹಿಳೆಯವರು ಕೂಡ ಸಹ ಊರಿನಲ್ಲಿ ಬಂದಾಗ ಅವ್ರ ಜೊತೆಯಲ್ಲಿ 4 ಜನ ಹೋಗಿ ಯಾವ ಥರ ಹೇಳಿದಾರೋ, ಯಾವ ಥರ ಕಾನೂನು ಪ್ರಕಾರ ಬಂದಿದೆಯೋ ಅದೆಲ್ಲ ನಾವು ಕರೆಕ್ಟಾಗಿ ನಮ್ಗೆ ಏನಿದೆ ಅದು ಬರ್ಸಿ ಒಂದು ಸಮೀಕ್ಷೆಯಲ್ಲಿ ಯಶಸ್ವಿ ಮಾಡೋಣ. ಇದಕ್ಕೆ ಎಲ್ಲರೂ ಬಂದು ಇವತ್ತು ನಮ್ಮ ಎಲ್ಲ ಹಿರಿಯರು ಇದೇ ಥರ ಹೇಳ್ತಾರೆ, ಯಾವ ಥರ ಇದು ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು, ನಾವು ಆ ಥರ ನಡ್ಸ್ಕೋಗ್ಬೇಕು ಅಂತೇಳಿ ಈ ಥರ ಇವತ್ತು ಎಲ್ಲ ನಮ್ಮ ಹಿರಿಯರು ಮತ್ತು ನಮ್ಮ ಕುಲಬಾಂಧವರು ಎಲ್ಲರೂ ಹೇಳ್ತಾರೆ. ಹೇಳಿದ್ದು ಎಂದರೆ ಅಂದ್ರೂ ಶೆಪ್ಪೆದೋಗ್ತೇನಪ್ಪ ಅಂತಂತಲ್ಲ, ಒಬ್ಬೊಬ್ರು ಹೇಳೋದು ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದನ್ನು ಹೇಳಿ ಯಾವ ಥರ ಇವತ್ತು ಇವಾಗ ಒಂಥರ ಜಮೀನು ಥರ ಹೇಳ್ತಾರೆ, ಇನ್ನೊಬ್ಬರು ಉದ್ಯೋಗ ಥರ ಹೇಳ್ತಾರೆ, ಇನ್ನೊಂಥರ ವ್ಯವಸಾಯ ಥರ ಹೇಳ್ತಾರೆ, ಎಲ್ಲದರಲ್ಲಿನೂ ಹೇಳ್ತಾರೆ. ಅದೆಲ್ಲನೂ ಸುಮಾರು 60 ಕಾಲಮ್ ಇದೆ. 60 ಕಾಲಮಲ್ಲಿ ಕೂಡ ಅವ್ರು ಕೇಳ್ತಾರೆ ಇದಿದೆಯಾ ಇದಿಲ್ವ ಅಂತ. ಇದೇ ಇದು ಬರ್ಸಿ, ಯಾಕಂದರೆ ಇದನ್ನು ನಮಗೆ ಒಳ್ಳೇದಾಗತ್ತೆ. ಸಮೀಕ್ಷೆ ಮಾಡಿದಾಗ ನಮಗೂ ಒಂದು ಇದು ಬರುತ್ತೆ. ನಾವು ಬಡವರಿದ್ದಾರೆ, 65% ಬಡವರಿದ್ದಾರೆ. ಪಕ್ಕದ ಮನೆಯವರು ನಮ್ಗೆ 15 ಎಕರೆ ಇದೆ, ಮದೇ KG ಬಂಗಾರ ఉంది ಅಂತ ಹೇಳಿದ್ರೆ ನಮ್ಮ ಮನೇಲಿ ಏನಿದೆ ಅಷ್ಟು ಬರ್ಸೋಣ. ಯಾಕಂದರೆ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತೆ. ನಾವು ಬರ್ಸೋದ್ರಲ್ಲಿ ನಮ್ಮ ಮಕ್ಕಳಿಗೆ ಇವಾಗ ಹೇಳ್ತಾರೆ 8 ಲಕ್ಷ ಮೇಲೆ ಆದಾಯ ಇದ್ದರೆ ಅವರು ಸಾಹುಕಾರ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ನಮ್ಗೇನು ಇಷ್ಟ ಇನ್ಕಮ್ ಇದೆಯೋ, ಎಷ್ಟು ಆಗ್ತಾ ಇದೆಯೋ ಅಷ್ಟೇ ಬರ್ಸಿ, ಅಷ್ಟೇ ಇದು ಮಾಡಿ ಸಮೀಕ್ಷೆಯನ್ನು ಇದು ಮಾಡೋಣ ಅಂತೇಳಿ ಇವತ್ತು ನಾನು 4 ಮಾತು ಮಾತಾಡೋಕ್ಕೆ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ ಜೈ ಒಕ್ಕಲಿಗ.